ಅದೇ ಮೊದಲನೇ ಸಮುವೇಲನ ಪುಸ್ತಕ 25ನೇ ಅಧ್ಯಾಯ 3ನೇ ವಚನ. ಇಲ್ಲಿ ಒಬ್ಬರ ಕುರಿತಾಗಿ ಸತ್ಯವೇದ ಹೇಳ್ತಾ ಇದೆ. ಓದ್ತೀರಾ? ಕ್ವಿಕ್ ಆಗಿ ಬೇಗ ಮುಗಿಸೋಣ. ಅವನ ಹೆಸರು ನಾಬಾಲನು, ಅವನ ಹೆಂಡತಿಯ ಹೆಸರು ಅಬಿಗೈಲ್, ಆಕೆಯು ಬಹು ಬುದ್ಧಿವಂತೆಯು ಸುಂದರಿಯೂ ಆಗಿದ್ದಳು. ಹಲ್ಲೆಲೂಯಾ. ಪ್ರೇಸ್. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಒಬ್ಬ ವ್ಯಕ್ತಿಯ ಕುರಿತಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಅವನ ಹೆಸರು ನಾಬಾಲ್, ಅವನ ಹೆಂಡತಿ ಹೆಸರು ಅಬಿಗೈಲ್, ಆಕೆಯು ಬಹು ಬುದ್ಧಿವಂತೆಯು ಸುಂದರಿಯು ಆಗಿದ್ದಳು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆಕೆಯ ಕುರಿತಾಗಿ ದೇವರು ಬುದ್ಧಿವಂತೆ ಎಂಬುದಾಗಿ ಯಾಕೆ ಬರೆಸಿದನು ಎಂಬುದಾಗಿ ನಾವು ನೋಡುವಾಗ, ಕಾಣುವಾಗ ಸತ್ಯವೇದದಲ್ಲಿ ಪ್ರಿಯರೇ, ಅಲ್ಲಿ ದಾವೀದನು ಅಡವಿಯಲ್ಲಿ ಇದ್ದಾನೆ, ದಾವೀದನ ಸಂಗಡ ಸೈನ್ಯ ಇದೆ, ದಾವೀದನು ಸೌಲನಿಂದ ದೂರವಾದಂತ ಸ್ಥಿತಿಯಲ್ಲಿದ್ದಾನೆ. ದಾವೀದನು ಅಡವಿಯಲ್ಲಿರುವಾಗ ನಾಬಾಲನು ಎನ್ನುವಂತ ವ್ಯಕ್ತಿ, ಕಾಲೇಬನ ವಂಶದವನಾಗಿರ್ತಕ್ಕಂಥ ವ್ಯಕ್ತಿ, ನಿಷ್ಠೂರನು ದುಷ್ಕರ್ಮಿ ಆಗಿರ್ತಕ್ಕಂಥ ಆ ವ್ಯಕ್ತಿ, ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ವ್ಯಕ್ತಿಗೆ ಕುರಿಗಳು, ಆತನ ಕುರಿಗಳು ಅಡವಿಯಲ್ಲಿರುವಾಗ ದಾವೀದನ ಸೈನಿಕರು ದಾವೀದನ ಎಲ್ಲವುಗಳಿಗೆ ಒಂದು ಒಳ್ಳೆ ಪ್ರೊಟೆಕ್ಷನ್ ರೀತಿಯಲ್ಲಿ, ಸೈನಿಕರ ರೀತಿಯಲ್ಲಿ ಇದ್ದ ಕಾರಣಕ್ಕಾಗಿ ನಾಬಾಲನ ಕುರಿಗಳಿಗೆ ಮತ್ತು ಕುರಿ ಕಾಯುವಂತವರಿಗೆ ಯಾವ ಅಪಾಯ ಕೂಡ ಆಗಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಹೇಳುವಂತ ಸಂಗತಿ ನೀವು ಗ್ರಹಿಸಿಕೊಳ್ಬೇಕು. ದಾವೀದನು ಅಡವಿಯಲ್ಲಿದ್ದಾನೆ, ನಾಬಾಲನು ಏನ್ ಮಾಡ್ತಾ ಇದ್ದಾನ್ರಿ? ತನ್ನ ಕುರಿಗಳನ್ನು ಅಡವಿಗೆ ಕೆಲಸದವರಿಗೆ ಕಳುಹಿಸಿದಂತ ಸಮಯದಲ್ಲಿ, ಆಳುಗಳಿಗೆ ಕಳುಹಿಸಿದಂತ ಸಮಯದಲ್ಲಿ ಅಲ್ಲಿ ಆತನ ಕುರಿಗಳು ಕೇಡನ್ನ, ಅಪಾಯವನ್ನ ಎದುರಿಸಬೇಕಾಗಿತ್ತು ಕಳ್ಳರಿಂದ, ಭಯಂಕರವಾಗಿರ್ತಕ್ಕಂಥ ಬೇರೆ ರಾಜ್ಯಗಳವರಿಂದ. ಆದ್ರೆ ದಾವೀದನು ಅಲ್ಲಿದ್ದ ಕಾರಣಕ್ಕಾಗಿ, ದಾವೀದನ ಸೈನ್ಯ ಅಲ್ಲಿದ್ದ ಕಾರಣಕ್ಕಾಗಿ ನಾಬಾಲನ ಅದೇನಂತ ಹೇಳ್ತೀವಿ, ಕುರಿ ಸಂಪತ್ತಿಗೆ ಯಾವುದೇ ರೀತಿಯಾದಂತ ಸಮಸ್ಯೆ ಆಗಲಿಲ್ಲ, ನಷ್ಟ ಆಗಲಿಲ್ಲ. ಹಲ್ಲೆಲೂಯಾ. ಪ್ರೇಸ್. ನಾವು ನೋಡ್ತಾ ಇದ್ದೇವೆ, ದಾವೀದನಿಗೆ ಆ ಒಂದು ಆಹಾರದ ವಿಷಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಸಮಸ್ಯೆ ಬಂದಾಗ, ನಾನು ಆತನಿಗೆ ಉಪಕಾರ ಮಾಡಿದ್ದಾನೆ, ಅವನು ನನಗೆ ಏನಾದ್ರೂ ಪ್ರತ್ಯುಪಕಾರ ಮಾಡ್ತಾನೇನೋ ಎಂಬುದಾಗಿ ನೆನೆಸಿ ಏನ್ ಮಾಡ್ತಾ ಇದ್ದಾನ್ರಿ? ಸಮುವೇಲನು ಮೃತ್ಯು ಹೊಂದಿದಂತ ಆ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾನೆ? ದಾವೀದನು ಪಾರಾನ್ ಅರಣ್ಯದಲ್ಲಿ ಇದ್ದಂತ ಸಮಯದಲ್ಲಿ ಕಾರ್ಮೇಲಿನಲ್ಲಿರ್ತಕ್ಕಂಥ ಆ ನಾಬಾಲನ ಬಳಿಗೆ ಏನ್ ಮಾಡ್ತಾ ಇದ್ದಾನೆ? ತನ್ನ ಆಳುಗಳನ್ನ ಕಳಿಸ್ತಾ ಇದ್ದಾನೆ. ಕಳಿಸಿದಂತ ಸಮಯದಲ್ಲಿ ಈ ನಾಬಾಲನು ಬಹಳ ದುಷ್ಟ ಪ್ರಿಯರೇ. ಹಲ್ಲೆಲೂಯಾ. ಬಹಳ ವಕ್ರ ಬುದ್ಧಿ ಉಳ್ಳಂತ ವ್ಯಕ್ತಿ, ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸುವಂತ ವ್ಯಕ್ತಿ ಅಲ್ಲ. ಬಹಳ ಗರ್ವಿ, ಬಹಳ ಅಹಂಕಾರಿ ಪ್ರಿಯರೇ. ಹಲ್ಲೆಲೂಯಾ. ದಾವೀದನು ಅಷ್ಟೆಲ್ಲ ಆತನಿಗೆ ಉಪಕಾರ ಮಾಡಿದಾಗಲೂ ಕೂಡ ದಾವೀದನು ಯಾರು ನನಗೆ ಗೊತ್ತೇ ಇಲ್ಲ. ಹಲ್ಲೆಲೂಯಾ. Praise Lord. ನೋಡ್ರಿ, ಇವತ್ತಿನ ದಿವಸದಲ್ಲಿ ಜನರು ಹೆಂಗಿರ್ತಾರೆ ಅಂತಂದ್ರೆ, ಅವರಿಗೆ ಉಪಕಾರ ಮಾಡಿದಂಥವ್ರು ಯಾರಿರ್ತಾರೆ, ಸಹಾಯ ಮಾಡಿದಂಥವ್ರು ಯಾರಿರ್ತಾರೆ, ಕಷ್ಟ ಕಾಲದಲ್ಲಿ ಆತುಕೊಂಡಂಥವ್ರು ಯಾರಿರ್ತಾರೆ, ಅಂಥವ್ರನ್ನ ಅವ್ರು ಯಾರು ನಮಗೆ ಗೊತ್ತಿಲ್ಲ. ನಮ್ಮ ಜ್ಞಾನ, ನಮ್ಮ ಬುದ್ಧಿ, ನಮ್ಮ ಸಾಮರ್ಥ್ಯದಿಂದ ನಾವು ಮೇಲಕ್ಕೆ ಬಂದಿದ್ದೇವೆ ಹೊರತಾಗಿ ಯಾರು ನಮಗೆ ಉಪಕಾರ ಮಾಡಿಲ್ಲ ಎಂಬುದಾಗಿ ಹೇಳ್ಕೊಳ್ತಾ ಇರ್ತಾರೆ ಪ್ರಿಯರೇ. ಆದ್ರೆ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ನಾಬಾಲನು ಅಷ್ಟು ಸುಖದಿಂದ ಇದ್ದಾನಂದ್ರೆ ಕಾರಣ ದಾವೀದ. ಹಲ್ಲೆಲೂಯಾ. Praise Lord. ಆತನ ಸಂಪತ್ತು ಅಳಿದು ಹೋಗಲಾರದೆ ಇರುವುದಕ್ಕೆ ಕಾರಣ ದಾವೀದನು ಪ್ರಿಯರೇ. ಹಲ್ಲೆಲೂಯಾ. Praise Lord. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಾಬಾಲನು ಆ ದಾವೀದನು ಯಾರು ನನಗೆ ಗೊತ್ತಿಲ್ಲ, ನನಗೆ ಸೌಲನು ಮಾತ್ರ ಗೊತ್ತು ಎಂಬುದಾಗಿ ಹೇಳಿ ಏನ್ ಮಾಡ್ತಾ ಇದ್ದಾನ್ರಿ, ತಾನು ಪುನಃ ತನ್ನ ಕೆಲಸದಲ್ಲಿ ನಿಮಗ್ನಾದಾಗ ಈ ಆಳುಗಳು ಹೋಗಿ ದಾವೀದನಿಗೆ ತಿಳಿಸ್ತಾರೆ ಈ ಸುದ್ದಿಯನ್ನು. ಹಲ್ಲೆಲೂಯಾ. ಸುದ್ದಿಯನ್ನು ತಿಳಿಸಿದಾಗ ದಾವೀದನಿಗೆ ಬಹಳ ಕೋಪ ಬಂದು ಏನ್ ಮಾಡ್ತಾನೆ, ನಾಬಾಲನ ವಂಶದಲ್ಲಿ ಯಾರು ಕೂಡ ಉಳಿಬಾರ್ದು, ಎಲ್ಲ ಗಂಡಸರನ್ನ ಸಾಯಿಸ್ಬೇಕಂತೇಳಿ ಆತನ ಗುಡ್ಡದಿಂದ ಕೆಳಗಡೆ ಇಳಿದು ಬರುವಂತ ಸಮಯದಲ್ಲಿ ಆ ಒಂದು ಸಂಗತಿ ಯಾರಿಗೆ ಗೊತ್ತಾಗ್ತಾ ಇದೆ? ನಾಬಾಲನ ಹೆಂಡತಿ. ನಾಬಾಲ್ ಅಂದ್ರೆ ಮೂರ್ಖ ಅಂತೇಳಿ ಅರ್ಥ. ಹಲ್ಲೆಲೂಯಾ. ನಾಬಾಲನ ಹೆಂಡತಿ ಆಗಿರ್ತಕ್ಕಂಥ ಅಬಿಗೈಲಳಿಗೆ ಗೊತ್ತಾಗ್ತಾ ಇದೆ. ಗೊತ್ತಾದಾಗ ಆಕೆ ದಾವೀದನ ಬಳಿಗೆ ಹೋಗುವುದಕ್ಕೆ ಸಿದ್ಧಳಾಗ್ತಾ ಇದ್ದಾಳೆ ಪ್ರಿಯರೇ. ಯಾರ್ರೀ? ಅಬಿಗೈಲಳು. ಹಲ್ಲೆಲೂಯಾ. ಯಾಕೆ ಸತ್ಯವೇದ ಆಕೆಯನ್ನ ಬುದ್ಧಿವಂತೆ ಎಂಬುದಾಗಿ ಹೇಳ್ತಾ ಇದೆ ಅಂತಂದ್ರೆ, ಮೊದಲನೇ ಸಮುವೇಲನ ಗ್ರಂಥ 25ನೇ ಅಧ್ಯಾಯ 18ನೇ ವಚನದಲ್ಲಿ ನೀವು ಓದಿದ್ದೆ ಆದ್ರೆ ಆಕೆಗೆ ಗೊತ್ತಿದೆ ಏನಂತ ಹೇಳಂತಂದ್ರೆ, ಮುಂದೆ ಅಪಾಯ ಇದೆ, ನನ್ನ ಮೇಲೆ ದಾವೀದ ಮಹಾರಾಜ ಬಂದು ನಮ್ಮ ವಂಶವನ್ನ ನಾಶ ಮಾಡಿಬಿಡ್ತಾನೆ ಅಂತೇಳಿ ಆಕೆಗೆ ಗೊತ್ತಿದೆ. ಆದ್ರೆ ಧೈರ್ಯದಿಂದ ಆಕೆ ಏನ್ ಮಾಡ್ತಾ ಇದ್ದಾಳೆ? ಮುಂದಕ್ಕೆ ಹೋಗ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆಕೆ ಬುದ್ಧಿವಂತೆ. ಕಾರಣ ಏನಂತಂದ್ರೆ, ಆಕೆ ಅಪಾಯ ಇದೆ ಅಂತೇಳಿ ಗೊತ್ತಾದಾಗಲೂ ಕೂಡ ತನ್ನ ಧೈರ್ಯವನ್ನ ಬಿಟ್ಟುಕೊಡದೆ, ನೋಡೋಣ, ನನ್ನ ಯಜಮಾನ ತಪ್ಪು ಮಾಡಿದ್ದಾನೆ ನಿಜ, ಆದ್ರೆ ಆ ತಪ್ಪನ್ನ ತಿದ್ದಿಕೊಳ್ಳುವಂತ ಒಂದು ಸಮಯ ಅವಕಾಶ ಎನ್ನುವಂಥದ್ದು ಇದೆ ಅಲ್ವಾ ಎಂಬುದಾಗಿ ನೆನೆಸಿ ಆಕೆ ಏನ್ ಮಾಡ್ತಾ ಇದ್ದಾಳೆ? ಕಾಲ್ ಕಿತ್ತು ಎಲ್ಲಿಗೆ ಹೋಗ್ತಾ ಇದ್ದಾಳ್ರಿ? ಗಂಡನಿಗೆ ಒಂದು ಮಾತು ಹೇಳಿದೆ. ಯಾಕಂದ್ರೆ ಗಂಡ ಅವನು ಏನಾಗಿದ್ದಾನೆ? ಮೂರ್ಖನಾಗಿದ್ದಾನೆ. ಅವನು ಬಹಳ ಎಡ್ಡ ಇದ್ದಾನೆ, ದಡ್ಡ ಇದ್ದಾನೆ, ಆ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವಂತ ವ್ಯಕ್ತಿಯಾಗಿದ್ದಾನೆ. ಅದಕ್ಕಾಗಿ ತಾನೇ ಆಕೆ ಏನ್ ಮಾಡ್ತಾ ಇದ್ದಾಳೆ? ಹೊರಡ್ತಾ ಇದ್ದಾಳೆ ಪ್ರಿಯರೇ. ಆಕೆಯಲ್ಲಿ ಮಾನವೀಯತೆ ಗುಣಗಳಿದಾವೆ. ಆಕೆ ನೆನೆಸ್ತಾ ಇದ್ದಾಳೆ, ದಾವೀದನಿಗೆ ಕೋಪ ಇದೆ ಈ ಸಮಯದಲ್ಲಿ, ನಾನು ಸಮಾಧಾನವನ್ನ ಮಾಡ್ಬೇಕಂತೇಳಿ. ಹಲ್ಲೆಲೂಯಾ. ಪ್ರಿಯರೇ, ಆಕೆ ಕಾಲ್ಕಿತ್ತಿ ಹೋಗುವಂತ ಸಮಯ ಪ್ರಿಯರೇ, 23, 24ನೇ ವಚನದಲ್ಲಿ ಆಕೆಯಲ್ಲಿರ್ತಕ್ಕಂಥ ದಯಾಗುಣ, ಆಕೆಯಲ್ಲಿರ್ತಕ್ಕಂಥ ಮಾನವೀಯತೆ ಗುಣಗಳು ಏನ್ ಮಾಡ್ತಾ ಇದೆ ನಮಗೆ ಗೋಚರವಾಗ್ತಾ ಇದೆ ಪ್ರಿಯರೇ. ಆಮೇಲೆ 28, 29ನೇ ವಚನದಲ್ಲಿ ನೀವು ಹೋದ್ರೆ, ಸಮಯ ಆಗ್ತದೆ, ಅದಕ್ಕಾಗಿ ಸ್ಪೀಡ್ ಹೋಗ್ತಾ ಇದ್ದೀನಿ. 28, 29ನೇ ವಚನದಲ್ಲಿ ನೀವು ನೋಡುವಾಗ ಅಲ್ಲಿ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ಆಕೆ ಹೋಗಿ ದಾವೀದನ ಹತ್ರ ಏನ್ ಮಾಡಿದಂತೆ? ಕ್ಷಮಾಪಣೆಯನ್ನ ಕೇಳಿದಳು. ಹಲ್ಲೆಲೂಯಾ.
Praise the Lord. ಈಕೆ ಬುದ್ಧಿವಂತೆ. ಕಾರಣ ಏನಂತಂದ್ರೆ, ನನ್ನ ಯಜಮಾನನಿಗೆ ಕೇಡಾಗುತ್ತೆ, ನನ್ನ ಯಜಮಾನನು ಸಾಯ್ಲಿಕ್ಕಿದ್ದಾನೆ, ನನ್ನ ಯಜಮಾನನು ಇವತ್ತಿನ ದಿವಸ ದಾವೀದನ ಕೈಯಿಂದ ಸತ್ತು ಹೋಗ್ಬಿಡ್ತಾನೆ, ಆದ್ರೆ ನನ್ನ ಮನೆಯ ದೀಪ ಆರಿ ಹೋಗ್ಬಾರ್ದು. ಹಲ್ಲೆಲೂಯಾ. Praise the Lord. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆಕೆ ಬುದ್ಧಿವಂತೆ. ಕಾರಣ ಏನಂತಂದ್ರೆ, ಆಕೆ ತನ್ನ ಮನೆಯ ಕುರಿತಾಗಿ ಜವಾಬ್ದಾರಿ ಉಳ್ಳವಳಾಗಿದ್ದಾಳೆ. ಹಲ್ಲೆಲೂಯಾ. ಆಕೆ ಬುದ್ಧಿವಂತೆ. ಕಾರಣ ಏನಂತಂದ್ರೆ, ನನ್ನ ಯಜಮಾನನು ತಪ್ಪು ಮಾಡಿದಾನೆ, ಆ ತಪ್ಪಿಗೆ ಒಂದು ಅವಕಾಶ ಇದೆ, ಆ ತಪ್ಪನ್ನ ತಿದ್ದಿಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಎಂಬುದಾಗಿ ಯಾರ ಹತ್ರ ಆ ತಪ್ಪು ನಡೆದಿತ್ತು ಅವರ ಬಳಿಗೆ ಹೋಗಿ ಆಕೆ ಏನ್ ಮಾಡ್ತಾ ಇದ್ದಾಳೆ? ಕ್ಷಮಾಪಣೆಯನ್ನ ಕೇಳಿ ತನ್ನ ಗಂಡನನ್ನ ಹೆಂಗಾದ್ರೂ ಮಾಡಿ ಉಳಿಸಿಕೊಳ್ಬೇಕಂತೇಳಿ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಏನ್ ಮಾಡ್ತಾ ಇದ್ದಾಳೆ? ತೆರಳುತ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ಇವತ್ತಿನ ದಿವಸ ತಾಯಂದ್ರಿದ್ದೀರಾ, ನಿಮ್ಮ ಯಜಮಾನನಿಗೆ ಗೌರವ ಕೊಡ್ತಾ ಇದ್ದೀರಾ, ಅಗೌರವದಿಂದ ಜೀವಿಸ್ತಾ ಇದ್ದೀರಾ? ಹಲ್ಲೆಲೂಯಾ. ಈಕೆಗೆ ಗೊತ್ತು ತನ್ನ ಯಜಮಾನ ಮೂರ್ಖನು ಎಂಬುದಾಗಿ. ಆದರೂ ಕೂಡ ಈಕೆ ಏನ್ ಮಾಡ್ತಾ ಇದ್ದಾಳೆ? ನನಗೆ ನನ್ನ ಮನೆಯ ದೀಪ ಇರಬೇಕು, ನನಗೆ ನೆರಳು ಇರಬೇಕು ಎಂಬುದಾಗಿ ನೆನೆಸಿ ಆಕೆ ಏನ್ ಮಾಡ್ತಾ ಇದ್ದಾಳೆ? ತೆರಳುತ್ತಾ ಇದ್ದಾಳೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ದೇವರು ವಾಕ್ಯ ಹೇಳ್ತಾ ಇದೆ 30, 31 ವಚನದಲ್ಲಿ, ಆಕೆ ನಂಬಿಗಸ್ತಳಾಗಿ ಇದ್ದು ಏನ್ ಮಾಡಿದ್ಲಂತಂದ್ರೆ, ಕೇವಲ ತನ್ನ ಕುರಿತಾಗಿಲ್ಲ, ದಾವೀದನ ಕುರಿತಾಗಿ ಕೂಡ ಆಕೆ ಹೊಗಳ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. 30, 31 ವಚನ ನೋಡಿದ್ರೆ, ಈಗ ಬುದ್ಧಿವಂತರು ಯಾರಂತಂದ್ರೆ ತಮ್ಮ ಕುರಿತಾಗಿ ಮಾತ್ರ ಅಲ್ಲ, ಇತರರ ಕುರಿತಾಗಿ ನಾವೇನ್ ಮಾಡ್ಬೇಕು? ತಿಳಿದವರಾಗಿರ್ಬೇಕು. ಹಲ್ಲೆಲೂಯಾ. Praise Lord. ನಿನಗೆ ಆ ಕಷ್ಟ ಬಂದಾಗ ಇತರರಿಗೂ ಕೂಡ ಆ ಕಷ್ಟ ಬಂದಂತ ಸಮಯದಲ್ಲಿ ಅವರ ಪರಿಸ್ಥಿತಿ ಏನಾಗಿರುತ್ತೆ ಎಂಬುದಾಗಿ ನೀನು ತಿಳಿದುಕೊಂಡಂತ ವ್ಯಕ್ತಿ ಆಗಿರ್ಬೇಕು, ಮನ ಮರುಗುವಂತ ವ್ಯಕ್ತಿ ಆಗಿರ್ಬೇಕು. ಅದನ್ನ ಸಲ ನೋಡಿ, ಯೇಸು ಸ್ವಾಮಿ ಏನಂತ ಹೇಳಿದ್ದಾರೆ? ಮೊದಲನೇದಾಗಿ ಏನ್ ಮಾಡ್ಬೇಕಂತೆ? ಮೊದಲನೇ ಆಜ್ಞೆ, ನಿನ್ನ ದೇವರನ್ನ ಪೂರ್ಣ ಹೃದಯದಿಂದಲೂ ಪೂರ್ಣ ಬುದ್ಧಿಯಿಂದಲೂ ನೀನ್ ಏನ್ ಮಾಡ್ಬೇಕು? ಪ್ರೀತಿಸಬೇಕು. ಎರಡನೇದಾಗಿ ಏನ್ ಹೇಳಿದ್ದಾರೆ? ನಿನ್ನ ನೀನು ಯಾವ ರೀತಿಯಾಗಿ ಪ್ರೀತಿಸ್ತೀಯೋ ನಿಮ್ಮ ನೆರೆಯವರನ್ನು ಕೂಡ ಅದೇ ರೀತಿಯಾಗಿ ನೀನ್ ಏನ್ ಮಾಡ್ಬೇಕು? ಪ್ರೀತಿಸಬೇಕು. ಹಲ್ಲೆಲೂಯಾ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಆ ತಾಯಿ ಹೋಗಿ ದಾವೀದನನ್ನು ಹೊಗಳ್ತಾ ಇದ್ದಾಳೆ, ದಾವೀದನ ಕುರಿತಾಗಿ ತಿಳಿದುಕೊಂಡಿದ್ದಾಳೆ, ಅದಕ್ಕಾಗಿ ಆಕೆ ಬುದ್ಧಿವಂತಳಾಗಿದ್ದಾಳೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ಆಕೆ ಹೋದಾಗ ದಾವೀದನ ಬಾಯಿಂದ ಮಾತು ಬರ್ತಾ ಇದೆ ಏನಂತ ಹೇಳಿ, ನಾನಿವತ್ತು ರಕ್ತಾಪರಾಧ ಮಾಡಿ ಬಿಡ್ತಾ ಇದ್ದೆ, ಆದರೆ ದೇವರು ನನ್ಗೆ ಏನ್ ಮಾಡಿದ, ಅದನ್ನ ತಪ್ಪಿಸಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಆಕೆ ಏಕಾಂಗಿಯಾಗಿ ಹೋಗಲಿಲ್ಲ, ದೇವರ ಹಸ್ತ ಆಕೆಯನ್ನ ನಡೆಸ್ತಾ ಇತ್ತು ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಿ ಅಂತಂದ್ರೆ, ಅಬೀಗೈಲಳನ್ನ ಸತ್ಯವೇದ ಬುದ್ಧಿವಂತೆ ಎಂಬುದಾಗಿ ಕರಿತಾ ಇದೆ. ಕಾರಣ ಏನಂತಂದ್ರೆ ಆಕೆ ಮಾಡಿರ್ತಕ್ಕಂತ ಆ ಕಾರ್ಯ ಪ್ರಿಯರೇ. ಹಲ್ಲೆಲೂಯಾ. Praise Lord. ಇವತ್ತಿನ ದಿವಸ ಮೊದಲನೇದಾಗಿ ಬುದ್ಧಿಹೀನ ಕಾರ್ಯ ಮಾಡಿರ್ತಕ್ಕಂಥ ಸೌಲ ತನ್ನ ಅರಸುತನವನ್ನ ಕಳೆದುಕೊಂಡ. ಅಬೀಗೈಲಳು ಬುದ್ಧಿವಂತಳಾಗಿ ನಡೆದ ಕಾರಣಕ್ಕಾಗಿ ಆಕೆ ತನ್ನ ಯಜಮಾನನ ಮೇಲೆ ಬರ್ತಕ್ಕಂಥ ಕತ್ತಿಯನ್ನ ಆಕೆ ತಪ್ಪಿಸಿ ಯಜಮಾನನ ಪ್ರಾಣವನ್ನ ಆಕೆ ಏನ್ ಮಾಡ್ತಾಳೆ? ಉಳಿಸ್ತಾಳೆ ಪ್ರಿಯರೇ.